ಶುಭೋದಯ, ಶುಭ ದಿನ ಎಲ್ಲರಿಗೂ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನೋಡಿ, ವಾತಾವರಣದಲ್ಲಿ ಮಳೆ ಮತ್ತು ಬಿಸಿಲಿನಿಂದ ಕೂಡಿದ ಮೋಡಗಳಿದ್ದು ವಾತಾವರಣ ಸ್ವಲ್ಪ ಸೆಕೆಯಿಂದನೇ ಇದೆ. ನಮ್ಮ ಮನೆಗೆ ನಮ್ಮ ತಾತ ಮತ್ತು ಚಿಕ್ಕಪ್ಪ ಊರಿಂದ ಬಂದಿದ್ದಾರೆ. ಊರಿಂದ ತಿಂಡಿಗಳನ್ನು ಮಾಡಿ ಕಳಿಸಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ನೋಡಿ. ಒಂದು ದೊಡ್ಡ ಡಬ್ಬದಲ್ಲಿ ಕರ್ಜಿಕಾಯಿ ಮಾಡಿ ಕಳಿಸಿದ್ದಾರೆ. ಮತ್ತು ಈ ಬಾಕ್ಸಲ್ಲಿ ಏನಿದೆ ನೋಡೋಣ. ಓ, ಈ ಬಾಕ್ಸಲ್ಲಿ ಅಂಟು ಮಾಡಿ ಕಳಿಸಿದ್ದಾರೆ. ಇದು ಪುಟಾಣಿ ಹಿಟ್ಟಿಂದ ಮಾಡೋದು, ಕರ್ದಂಟು ಅಂತ ಹೇಳ್ತಾರೆ ಇದಕ್ಕೆ. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಏನು ತುಪ್ಪ ಬೇಡವಾದ ಕೊಲೆಸ್ಟ್ರಾಲ್ ಐಟಮ್ಸ್ ಏನೂ ಇರೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಿರ್ಬೋದು, ಇದೇ ಕರ್ದಂಟು ಅಂತ ಹೇಳೋದು ನಾವು. ಇದು ನಮ್ಮ ಮನೆಯವ್ರಿಗೆ ಇಷ್ಟ ಅಂತೇಳಿ ಪ್ರತಿ ಸಾರಿ ನಮ್ಮತ್ತೆ ಊರಿಂದ ಬರುವಾಗ ಮಾಡಿ ಕಳಿಸ್ತಾ ಇರ್ತಾರೆ. ಮತ್ತು ಕರ್ಜಿಕಾಯಿನಷ್ಟೇ ತುಂಬ ರುಚಿಯಾಗಿ ಸಾಫ್ಟಾಗಿತ್ತು ತಿನ್ನೋಕ್ಕೆ. ಎಷ್ಟೊಂದು ಮಾಡಿ ಕಳಿಸ್ಬಿಟ್ಟಿದ್ದಾರೆ. ನಂತರ ಮತ್ತೇನೇನು ಕಳಿಸಿದ್ದಾರೆ ಅಂದರೆ ನೋಡಿ, ಇದು ನಮ್ಮ ಹೊಲದಲ್ಲಿ ಬೆಳೆದಿರೋಂಥ ಹೆಸ್ರು ಕಾಳಿದು, ಜವಾರಿ ಹೆಸ್ರು ಕಾಳು. ನೋಡಿ, ಈ ರೀತಿಯಾಗಿರುತ್ತೆ. ಅಂಗಡಿಲಾದರೆ ಈ ರೀತಿ ಇರೋದೇ ಇಲ್ಲ, ಮತ್ತು ಅಡುಗೆ ಮಾಡಿದ್ರೆ ಟೇಸ್ಟ್ ಕೂಡ ಆಗೋದಿಲ್ಲ. ಇದು ಜವಾರಿ ಹೆಸ್ರು ಕಾಳು. ನಂತರ ಕಡಲೆ ಹಿಟ್ಟು ಕಳಿಸಿದ್ದಾರೆ. ನಾವು ಮನೆಯಲ್ಲೇ ಕಡಲೆ ಬೆಳೆಯೋದ್ರಿಂದ ಅದರಿಂದನೇ ಕಡಲೆ ಬೇಳೆ ಮಾಡಿಸಿ ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ತೀವಿ. ನಂತರ ಸಜ್ಜೆ ಹಿಟ್ಟಿದು. ಇದು ಬಂದು ರೆಡ್ ಚಿಲ್ಲಿ ಪೌಡರು, ಖಾರ ಪುಡಿ. ಮತ್ತು ಇದೇನಿದೆ ಅಂದರೆ ನೋಡ್ತೀನಿ ರೀ ಏನಿದೆ ಅಂತ. ಓ, ಕಡಲೆಬೇಳೆ ಇದೆ ಇದು. ನೋಡಿ, ಇದೇ ಕಡಲೆಬೇಳೆ ನಾವು ಮನೇಲಿ ಇದೇ ರೀತಿ ಮಾಡಿಸೋದು. ನಾವು ಅಂಗಡಿಯಿಂದ ಕಡಲೆಬೇಳೆ ಕೊಳ್ಳೋದೇ ಇಲ್ಲ. ಪಾಲಿಷ್ ಕೂಡ ಆಗಿರೋದೆಲ್ಲ, ತುಂಬ ರುಚಿಯಾಗಿರುತ್ತೆ ಮನೇಲಿ ಬೆಳೆದಿರೋದು. ನಂತರ ಪುಂಡಿ ಸೊಪ್ಪಿದು, ಗೊಂಗೂರು ಅಂತ ಏನು ಹೇಳ್ತೀರಲ್ವ, ಹುಳಿ ಬರುತ್ತೆ ಈ ಸೊಪ್ಪು. ಪುಂಡಿ ಪಲ್ಯ ಕಳಿಸಿದ್ದಾರೆ. ಇಲ್ಲಿ ಸಿಗುತ್ತೆ ಬೆಂಗಳೂರಲ್ಲಿ, ಆದರೆ ಇಲ್ಲಿ ಹುಳಿ ಜಾಸ್ತಿ ಇರುತ್ತೆ. ಊರಿಂದಾದರೆ ತುಂಬ ಟೇಸ್ಟ್ ಇರುತ್ತೆ. ನಂತರ ನಾವೆಲ್ಲ ಆಚೆ ಹೊರಟಿದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ. ನಾವೀಗ ಮೈಸೂರು ರೋಡಲ್ಲಿರೋಂಥ ಪೋತೀಸ್ ಫ್ಯಾಮಿಲಿ ಸ್ಟೋರ್ ಹೊಸದಾಗಿದೆ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಬಟ್ಟೆ ತೊಗೊಳ್ಬೇಕಿತ್ತು. ಹಾಗಾಗಿ ನಾನು, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಹಸ್ಬೆಂಡು ಎಲ್ಲರೂ ಸೇರಿ ಬಂದಿದ್ದೇವೆ. ಇವಾಗ ನಮಗೆ ಮಕ್ಕಳ ಬಟ್ಟೆ ಆಗಿರೋದ್ರಿಂದ ನಾವು ತರ್ಡ್ ಫ್ಲೋರಲ್ಲಿ ಮಕ್ಕಳ ಬಟ್ಟೆ ಇದೆ ಅಂತ ಹೇಳಿದರು. ಅಲ್ಲಿಗೆ ಬಂದು ಹುಡುಕ್ತಾ ಇದ್ದೀವಿ, ನಮಗೆ ಬೇಕು ಬೇಕಾದ ಯಾವ್ಯಾವ ಸೈಜ್ ಬೇಕಂತೇಳಿ. ಇಲ್ಲಿ ನಾನು ಮಕ್ಕಳಿಗೆ ಪ್ಯಾಂಟ್ ಹುಡುಕ್ತಾ ಇದ್ದೆ. ಪ್ಯಾಂಟ್ ಒಂದು ಸೈಜ್ ಸಿಕ್ಕರೆ ನಮಗೆ ಕ್ವಾಲಿಟಿ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ನಂತರ ನಾವು ಸೀರೆ ಸೆಕ್ಷನಿಗೆ ಬಂದ್ವಿ. ಇಲ್ಲಿ ಸೀರೆಗಳು ಅಷ್ಟೇ ನಮಗೇನು ಅಷ್ಟಾಗಿ ಇಷ್ಟ ಆಗಲಿಲ್ಲ. ರೇಟು ಕೂಡ ನಮಗೆ ಬಜೆಟಿಗೆ ಹೊಂದದೇ ಇರೋದ್ರಿಂದ ನಾವು ಏನು ಬಟ್ಟೆಗಳನ್ನು ತೊಗೊಳ್ಳಿಲ್ಲ. ಇಲ್ಲಿ ಸೀರೆಗಳನ್ನ ಮಕ್ಕಳಿಗೆ ಮಾತ್ರ ತೊಗೊಂಡ್ಬಿಟ್ಟು ಹೊರಟ್ವಿ.
ಈ ಶಾಪಲ್ಲಿ ಇಂಟೀರಿಯರ್ ಮಾತ್ರ ತುಂಬಾ ಇಷ್ಟ ಆಯಿತು. ನೋಡಿ, ಈ ಕ್ರಿಸ್ಟಲ್ ಲೈಟಿಂಗ್ ಎಂಟ್ರೆನ್ಸಲ್ಲಿ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೆ ಖುಷಿ ಆಯಿತು ನೋಡಿದ ತಕ್ಷಣ. ಈ ಕಡೆ ನಾವು ತೊಗೊಂಡಿರೋ ಬಟ್ಟೆಗೆ ಬಿಲ್ ಮಾಡಿಸ್ತಾಯಿದ್ರು ನಮ್ಮ ಚಿಕ್ಕಪ್ಪ ತಾತ ಎಲ್ಲ. ಬಿಲ್ಲಿಂಗ್ ಎಲ್ಲ ಆದ ನಂತರ ನಾವು ಮತ್ತೆ ಮನೆ ಕಡೆ ಹೊರಟ್ವಿ. ಮತ್ತು ಇವತ್ತಿನ ನನ್ನ ಈ ದಿನಚರಿ ಹೀಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಮಸ್ಕಾರ.